ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಿರಿಧಾನ್ಯ ಮೇಳಗಳು ರೈತರ ಆರ್ಥಿಕತೆ ಹಾಗೂ ಜನರ ಗುಣಮಟ್ಟದ ಆರೋಗ್ಯಕ್ಕೆ ಪೂರಕವಾಗಿವೆ, ಕೃಷಿ ಸಚಿವ ಚಲುವರಾಯಸ್ವಾಮಿ ಅಭಿಮತ. ಹೌದು, ಬೆಳಗಾವಿಯ ಸುವರ್ಣಸೌಧ ಅಧಿವೇಶನದ ಬಾಂಕ್ವೆಟ್ ಹಾಲ್ನಲ್ಲಿ ಇಂದು ಕೃಷಿ ಇಲಾಖೆ ಸಹಯೋಗದಲ್ಲಿ ಮುಂದಿನ ವರ್ಷ ಜನವರಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಮೈಸೂರಿನಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಾವಯವ ಮತ್ತು ಸಿರಿಧಾನ್ಯ ಮೇಳದ ಪೂರ್ವಭಾವಿ ಕಾರ್ಯಾಗಾರವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಭಾಪತಿ ಬಸವರಾಜ ಹೊರಟ್ಟಿ ಹಾಗೂ ಕೃಷಿ ಇಲಾಖೆ ಸಚಿವ ಚಲುವರಾಯಸ್ವಾಮಿ ಹಾಗೂ ಇನ್ನುಳಿದ ಸಚಿವರ ಜಂಟಿಯಾಗಿ ಉದ್ಘಾಟನೆಗೊಳಿಸಿದ್ರು. ಈ ಸಂದರ್ಭದಲ್ಲಿ ಸುವರ್ಣಸೌಧದ ಎಲ್ಲಾ ಮಂತ್ರಿಗಳು ಹಾಗೂ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಅಧಿಕಾರಿ ವೃಂದಕ್ಕೆ ಸಿರಿಧಾನ್ಯಗಳಿಂದ ತಯಾರಿಸಿದ ವಿವಿಧ ಸಿಹಿ ಮತ್ತು ಖಾದ್ಯಗಳಿಂದ ಕೂಡಿದ ಗ್ರಾಮೀಣ ಸೊಗಡಿನ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಕೋರಿ ಚಲುವರಾಯಸ್ವಾಮಿ ಮಾತನಾಡಿದರು. ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳ ಸಚಿವರಾದ K N Rajanna, doctor G Parameshwar, Bosaraju, Dinesh Gundu Rao ಸೇರಿದಂತೆ ಎಲ್ಲ ಆಡಳಿತ ಹಾಗೂ ವಿರೋಧ ಪಕ್ಷದ ಶಾಸಕರು ಪಾಲ್ಗೊಂಡು ಸಿರಿಧಾನ್ಯದಿಂದ ತಯಾರಿಸಿದ ಭೋಜನ ಸವಿದ್ರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಆಯುಕ್ತರಾದ ವೈಎಸ್ ಪಾಟೀಲ್, ನಿರ್ದೇಶಕರು ಆದ ಡಾಕ್ಟರ್ ಪುತ್ರ, ಡಾಕ್ಟರ್ ವೆಂಕಟರಾಯ ರೆಡ್ಡಿ ಹಾಗೂ ಬೆಳಗಾವಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಶಿವನಗೌಡ ಪಾಟೀಲ್, ಉಪ ನಿರ್ದೇಶಕರು ಆದ ಎಚ್ ಡಿ ಕೋಳೇಕರ್, ಶರಣಪ್ಪ ಕೊಂಕ್ವಾಡ್ ಸೇರಿದಂತೆ ಎಲ್ಲಾ ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ರು. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರೊಂದಿಗೆ ಮಾತನಾಡಿದ ಕೃಷಿ ಸಚಿವ ಚಲುವರಾಯಸ್ವಾಮಿ, ಸಾವಯವ ಸಿರಿಧಾನ್ಯ ಮೇಳಗಳು ರೈತರ ಆರ್ಥಿಕ ಸದೃಢತೆ ಹಾಗೂ ಜನರ ಆರೋಗ್ಯಕ್ಕೆ ಪೂರಕವಾಗಿರಲಿವೆ ಎಂದು ಅಭಿಪ್ರಾಯಪಟ್ಟರು. ಒಟ್ಟಾರೆ ಅಧಿವೇಶನ ಸಂದರ್ಭದಲ್ಲಿ ಕೃಷಿ ಇಲಾಖೆ ಸಹಯೋಗದಲ್ಲಿ ನಡೆದ ಸಿರಿಧಾನ್ಯ ಮೇಳದ ಪೂರ್ವಭಾವಿ ಸಭೆಯು ತುಂಬಾನೇ ಆಕರ್ಷಕವಾಗಿ ಗಮನ ಸೆಳೆಯಿತು.
ಎರಡ್ ಸಾವಿರದ ಇಪ್ಪತ್ತೈದರ ಪೂರ್ವಭಾವಿ ಸಭೆಯಲ್ಲಿ ಸಾಕಷ್ಟು ನಡೀತಾ ಇದೆ. ಈ ಬಗ್ಗೆ ಸ್ವತಃ ಕೃಷಿ ಸಚಿವರ ಒಂದ್ ರೀತಿ ಆ, ನೇತೃತ್ವದಲ್ಲಿ ಸಾಕಷ್ಟು ಒಂದ್ ರೀತಿ ಸಿರಿಧಾನ್ಯದ ಒಂದ್ ರೀತಿ ಆಹಾರವನ್ನ ಇದು ಮಾಡಿದ್ದಾರೆ. ವಿಶೇಷವಾಗಿ ಮಾನ್ಯ ಕೃಷಿ ಸಚಿವರು ಸರ್ ನಮಸ್ತೆ. ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಪೂರ್ವಭಾವಿ ಒಂದ್ ರೀತಿ ಇದು ಕಾರ್ಯ- ಕಾರ್ಯಾಗಾರ.
ಇದು ಬಹಳ ವರ್ಷದಿಂದ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಒಂದ್ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಈ ಮೇಳವನ್ನ ಸೊ ಅರಮನೆ ಮೈದಾನದಲ್ಲಿ ಮಾಡಿ ಈ ರಾಜ್ಯದ ಹದಿನೈದಕ್ಕೂ ಹೆಚ್ಚು ರಾಜ್ಯಗಳು ಪಾರ್ಟಿಸಿಪೇಟ್ ಮಾಡಿದ್ರು. ಕೆಲವು ಅಂತಾರಾಷ್ಟ್ರದ ಕಂಪನಿಗಳು ಬಂದಿದ್ರು, ಸೊ ಅಂತಾರಾಷ್ಟ್ರದ ಪ್ರತಿನಿಧಿಗಳು ಬಂದಿದ್ರು. ಸಾಕಷ್ಟು ಮಾ ಅಗ್ರಿಮೆಂಟ್ ಆಗಿದ್ದು, ಇಲ್ಲಿಂದ ಒಂದು ಎಕ್ಸ್ಪೋರ್ಟ್ ಅಗ್ರಿಮೆಂಟ್ಗಳಾಗಿತ್ತು. ಹೀಗಾಗಿ ಅನೇಕ ಇದನ್ನು ಪ್ರಮೋಟ್ ಮಾಡ್ತಕ್ಕಂಥ ಕೆಲಸನ ಸಿರಿ ಅನ್ನೋ ಒಂದು ಯೋಜನೆ ಮೂಲಕ ಹತ್ತು ಸಾವಿರ ಒಂದು ಎಕರೆಗೆ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ. ಸೊ ನೂರ ಆ, ಆರು ಕೋಟಿಯನ್ನು ಇಲ್ಲಿವರೆಗೆ ಪ್ರೋತ್ಸಾಹಧನವನ್ನು ಕೊಟ್ಟಿದ್ದೀವಿ. ಈ ವರ್ಷ ಇನ್ನು ಮಿಲೆಟ್ ರಾಜಧಾನಿಯಾಗಿ ಮಾಡಬೇಕು, ಸಿರಿಧಾನ್ಯ ರಾಜಧಾನಿಯಾಗಿ ಮಾಡಬೇಕು ಬೆಂಗಳೂರನ್ನ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದ್ರ ಮಧ್ಯದಲ್ಲಿ ಸಾಕಷ್ಟು ಈ ಮುಂದಿನ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಇದೊಂದು ಪ್ರೀ ಪ್ರೋಗ್ರಾಮ್ನ ಇಲ್ಲಿ ಲಾಂಚ್ ಮಾಡಿದ್ದೀವಿ. ಎಲ್ಲ ಶಾಸಕರು, ಅಧಿಕಾರಿಗಳು, ಎರಡು ಸದನ, ಸೊ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಬಂದು ಇನಾಗ್ರೇಟ್ ಮಾಡಿದ್ದಾರೆ. ಸೊ ಆದ್ಯವಾದ ಸಾಧ್ಯವಾದಷ್ಟು ಮುಂದಿನ ದಿನಗಳಲ್ಲಿ ಆರೋಗ್ಯಕ್ಕೆ ಮತ್ತು ಎಲ್ಲ ಥರದ ಮನುಷ್ಯನ ಗುಣಮಟ್ಟದ ಮತ್ತು ಔಷಧಿ, ಇದೊಂದು ರೀತಿ ಆರೋಗ್ಯನೇ ಔಷಧಿಯಾಗಿ ಉಪಯೋಗಿಸ್ತಕ್ಕಂಥ ಅವಕಾಶ ಇರೋದ್ರಿಂದ ಹೆಚ್ಚು ಉಪಯೋಗಿಸ್ಕೋಬೇಕು ಅಂತ ನಾವು ಬೆಂಗಳೂರಿನಲ್ಲೂ ಒಂದು ಮಿಲೆಟ್ ಹಬ್ ಅಂತ ಹೇಳಿ ಮಾಡ್ತಾಯಿದ್ವಿ. ಅಲ್ಲಿ ಎಲ್ಲ ಥರದ ಮೀಟಿಂಗು, ಪ್ರಮೋಷನ್ನು, ಎಕ್ಸ್ಪೋರ್ಟ್ ಮೀಟಿಂಗು ಎಲ್ಲ ಮಾಡಲಿಕ್ಕೆ ಅವಕಾಶ ಇದೆ. ಭಾಳ ನಾವು ಇನ್ನು ಮುಂದೆ ಪ್ರತಿ ರೈತರು ಹೆಚ್ಚು ಬೆಳೆದು ಹೆಚ್ಚು ಉಪಯೋಗಿಸ್ತಕ್ಕಂಥ ರೀತಿಯಲ್ಲಿ ಆಗಬೇಕು.
ಸರಿ, ಈ ಕಡೆ ಭಾಗದಲ್ಲಿ ಕೃಷಿ ಇಲಾಖೆ ಒಂದ್ ರೀತಿ ಕಚೇರಿಗಳಲ್ಲಿ, ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಿಬ್ಬಂದಿಗಳು ಕೊರತೆ ಇದೆ ಸರ್. ಅಧಿಕಾರಿಗಳು
ಜನ ಈಗಾಗಲೇ ಒಂದು ಸಾವಿರ ಜನ ತಗೊಳ್ಳೋದಕ್ಕೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬರೆದಿದ್ದೀವಿ, ತಗೋತಿದ್ದೇವೆ.
ಎಲ್ಲ ರೈತರುಗಳಿಗೆ ಒಬ್ಬ ಕೃಷಿ ಸಚಿವರಾಗಿ ಏನ್ ಹೇಳಿ ಬಯಸ್ತೀರಾ ಸರ್? ಏನ್ ಭರವಸೆ ಕೊಡ್ಲಿಕ್ಕೆ?
ಸೊ ರೈತರು ಕೃಷಿಯನ್ನು ನಷ್ಟ ಅಥವಾ ಕೃಷಿಯಿಂದ ಸಾಲ ಅನ್ನೋದನ್ನು ಬಿಟ್ಟು ಶ್ರಮವನ್ನು ಹಾಕಿ ಇಲಾಖೆಯ ಜೊತೆ ಸಂಪರ್ಕ ಇಟ್ಕೊಂಡು ಯೂನಿವರ್ಸಿಟಿಯ ಜೊತೆ ಮಾರ್ಗದರ್ಶನ ತಗೊಂಡು ಹೆಚ್ಚು ಕೃಷಿಯನ್ನು ಇಂಟಿಗ್ರೇಟೆಡ್ ಕೃಷಿ, ಸಮಗ್ರ ಕೃಷಿಗೆ ಅಳವಡಿಸ್ಕೊಂಡ್ರೆ ಎಲ್ಲ ನೀವು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಇದು ಒಂದು ಉದ್ಯಮಿ ಅಂತ ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾಡಬೇಕು.
ಧನ್ಯವಾದಗಳು ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಕೃಷಿ ಸಚಿವರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಸಮಾರಂಭದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಮುಖ್ಯಮಂತ್ರಿಗಳನ್ನ ಸ್ವಾಗತವನ್ನು ಕೋರ್ತಾ ಹಾಗೂ ವಿಧಾನ ಪರಿಷತ್ತಿನ ಅಧ್ಯಕ್ಷರಾದಂಥ ಸಭಾಪತಿಗಳಾದಂಥ ವರಟಿ ಸಾಹೇಬರನ್ನು ಸಹ ಸ್ವಾಗತ ಕೋರ್ತಾ ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರನ್ನು ಸಹ ಸ್ವಾಗತ ಕೋರ್ತಾ ಹಾಗೂ ಹಿರಿಯರಾದಂಥ ದೇಶಪಾಂಡೆಯವರು ನಮ್ಮ ಸೊ ವಿಧಾನ
ಇವರ ದೂರದೃಷ್ಟಿಯಿಂದ ಸಿರಿಧಾನ್ಯ ಬೆಳೆಯುವ ರೈತರಿಗೆ ಪ್ರೋತ್ಸಾಹಿಸಲು ತಂದ ರೈತ ಸಿರಿ ಯೋಜನೆಯು ಪ್ರಸ್ತುತ ವರ್ಷದಲ್ಲೂ ಮುಂದುವರಿಯುತ್ತಿರುವುದು ಇದಕ್ಕೊಂದು ಸಾಕ್ಷಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ದೇಸಿ ತಳಿಗಳ ಸಂರಕ್ಷಣೆ ಬಗ್ಗೆ ಘೋಷಿಸಿರುತ್ತಾರೆ.
ರಾಜ್ಯದ ಜೀವ ವೈವಿಧ್ಯತೆ ಸಂಕುಲವನ್ನು ಕಾಪಾಡಲು ಇಟ್ಟ ದೃಢ ನಿಲುವು ಇದಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ರೈತರನ್ನು ಉದ್ದೇಶಿಸಿ ಮಾತನಾಡುತ್ತಾ.
ಸಮಾಜದಲ್ಲಿ ಸೈನಿಕ, ಕಾರ್ಮಿಕ, ಶಿಕ್ಷಕ, ಕೃಷಿಕ.